ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನಮ್ಮ ಮನಸ್ಸನ್ನ ಹೇಗೆ ಕಂಟ್ರೋಲ್ ಮಾಡೋದು ಅನ್ನೋದ್ರ ಬಗ್ಗೆ. ಎಷ್ಟೋ ಸತಿ ನಾನು ಆಚೆ ತಿನ್ನಬಾರ್ದು ಅನ್ಕೋತೀವಿ, ಆದ್ರೂ ಆಚೆ ಹೋಗಿ ತಿನ್ನೋದು. ಇವತ್ತಿಂದ ನನ್ನ ದೇಹವನ್ನು ನಾನು ಅಚ್ಚುಕಟ್ಟಾಗಿ ನೋಡ್ಕೋತೀನಿ, ವರ್ಕೌಟನ್ನು ಮಾಡ್ತೀನಿ, ನನ್ನ ಚರ್ಮವನ್ನು ಚೆನ್ನಾಗಿ ನೋಡ್ಕೋತೀನಿ ಅನ್ಕೊಂಡಿರ್ತೀವಿ. ಆ ದಿನ ಬರದೇ ಇಲ್ಲ. ನೆಕ್ಸ್ಟ್ ಮಂಡೆಯಿಂದ ಮಾಡೋಣ, ಆದರೆ ನೆಕ್ಸ್ಟ್ ಮಂಡೆಯಿಂದ ಮಾಡೋಣ, ನೆಕ್ಸ್ಟ್ ತಿಂಗಳು ಮಾಡೋಣ ಅಂತ ಅನ್ಕೋತಾನೆ ಇರ್ತೀವಿ. ಆದರೆ ನಮ್ಮ ದೇಹದ ಮೇಲೆ ನಾವು ಕಾಳಜಿನೇ ವಹಿಸ್ತಾ ಇರಲ್ಲ. ಆದರೆ ಇದೆಲ್ಲದರಿಂದ ನಮ್ಮ ಮನಸ್ಸು ಕೂಡ ಹಾಳಾಗ್ತಾ ಇದೆ, ನಮ್ಮ ದೇಹ ಕೂಡ ಹಾಳಾಗ್ತಾ ಇದೆ. ಆದರೆ ಅದಕ್ಕೆಲ್ಲ ಒಂದು ಮೂಲ ಏನಪ್ಪಾ ಅಂತ ಹೇಳಿದ್ರೆ, ಮನಸ್ಸನ್ನ ನಾವು ಸ್ಥಿಮಿತದಲ್ಲಿ ಇಟ್ಕೊಂಡ್ರೆ, ನಮ್ಮ ಮನಸ್ಸನ್ನ ದೃಢತೆಯನ್ನ ಇಟ್ಕೊಂಡ್ರೆ ಏನನ್ನ ಬೇಕಾದ್ರೂ ನಾವು ಸಾಧನೆ ಮಾಡುವಂತಹ ಶಕ್ತಿ ನಮ್ಮ ಮನಸ್ಸಿಗಿದೆ ಅಲ್ವಾ? ಹಾಗಾಗಿ ಏನಪ್ಪಾ ಮಾಡಬೇಕು, ನಮ್ಮ ಮನಸ್ಸನ್ನ ಅಚ್ಚುಕಟ್ಟಾಗಿ ಇಟ್ಕೊಳ್ಳಿಕ್ಕೆ, ನಮ್ಮ ಮನಸ್ಸನ್ನ ಚಂಚಲಗೊಳಿಸದೇ ಇರೋದಕ್ಕೆ ಏನ್ ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊತಾ ಹೋಗ್ತೀನಿ. ನೋಡಿ, ನಾವ್ ಇವತ್ತು ಎಲ್ಲವನ್ನು ಕೈ ತುದಿ ಬೆರಳು ತುದಿಯಲ್ಲಿ ಎಲ್ಲವನ್ನು ಸಿಗ್ತಾ ಇದೆ. ಮನೆಗೆ ಗ್ರೋಸರಿ ಬೇಕಾ, ಅಥವಾ ಒಂದು ಹೊಸ ಫ್ರೆಂಡನ್ನು ಮಾಡ್ಕೋಬೇಕಾ, ಅಥವಾ ಇನ್ನೊಂದು ಮತ್ತೊಂದು ಜಾಗವನ್ನ ನೋಡ್ಬೇಕಾ, ಎಲ್ಲವನ್ನು ಮೊಬೈಲು ನಮ್ಗೆಲ್ಲವನ್ನು ತೋರಿಸ್ತಾ ಇದೆ. ಎಷ್ಟೋ ಸತಿ ಮೊಬೈಲಿಂದ ನಮಗೆ ಉಪಯೋಗ ಆದ್ರೆ, ಎಷ್ಟೋ ಸತಿ ಅದರಿಂದ ನಾವು ಮಾನಸಿಕ ಖಿನ್ನತೆಗೆ ಒಳಗಾಗ್ತಿದೀವಿ, ಆಂಗ್ಸೈಟಿಗೆ ಒಳಗಾಗ್ತಿದೀವಿ, ಡಿಪ್ರೆಷನ್ಗೆ ಒಳಗಾಗ್ತಿದೀವಿ. ಆದ್ರೆ ನಮಗೆ ಗೊತ್ತಾಗ್ತಾನೆ ಇಲ್ಲ. ಹಾಗಾಗಿ ಏನು ಮಾಡಿದ್ರೆ ಇದೆಲ್ಲವಂದ್ರ ಆಚೆ ಬರ್ಬೋದು ಅಂತ ಹೇಳಿದ್ರೆ, ಮೊದಲನೇದಾಗಿ ನಿಮ್ಮ ಸ್ಕ್ರೀನ್ ಟೈಮನ್ನು ಕಡಿಮೆ ಮಾಡ್ಕೋತಾ ಹೋಗಿ. ನೋಡಿ, ಕಾನ್ಸ್ಟೆಂಟ್ ಈಗ ನೋಡಿ ಎಷ್ಟೋ ಜನಕ್ಕೆ ಇನ್ಸೋಮೇನಿ ಆಗ್ತಿದೆ. ಯಾಕಪ್ಪ ಅಂತ ಹೇಳಿದ್ರೆ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ, ಕಾ ಕಾನ್ಸ್ಟೆಂಟ್ ಆಗಿ ಪಾಲ್ಪಿಟೇಷನ್ಸ್ ಆಗ್ತದೆ, ಆಂಗ್ಸೈಟಿ ಆಗ್ತದೆ, ಏನು ಗೊತ್ತೇ ಇಲ್ಲ, ಕಾರಣನೇ ಗೊತ್ತಿಲ್ಲ. ಆದರೆ ಎಷ್ಟು ಆತಂಕ ಆಗುತ್ತೆ. ಕಾರಣ ಇಲ್ಲದೆ ನನ್ನ ಸಂಗಾತಿ ಮೇಲೆ ನಾನು ಅನುಮಾನವನ್ನು ಪಡ್ತಾ ಇರ್ತೀನಿ, ಗೊತ್ತಿಲ್ಲ ಯಾತಕ್ಕೆ ಅಂತ ಗೊತ್ತಿಲ್ಲ. ಆದರೆ ಇದೆಲ್ಲದಕ್ಕೂ ಮೂಲ ಕಾರಣ ಏನು ಗೊತ್ತಾ? ಇಲ್ಲಿ ಕೂತಿರ್ತೀವಿ, ಯಾರೋ ಒಬ್ರು ಎಲ್ಲೋ ಒಂದು ವೆಕೇಶನ್ಗೆ ಹೋಗ್ತಾರೆ, ಯಾರೋ ಒಂದು ಚೆನ್ನಾಗಿರೋ ಬಟ್ಟೆ ಹಾಕಿರ್ತಾರೆ, ಅದು ಎಷ್ಟು ಎಡಿಟ್ ಮಾಡಿರ್ತಾರೆ ಅಂತ ಗೊತ್ತಿರಲ್ಲ, ಏನು ಮಾಡಿರ್ತಾರೆ ಅಂತ ಗೊತ್ತಿಲ್ಲ, ಸಾಲ ಮಾಡಿರ್ತಾರೋ ಮತ್ತೊಂದು ಮಾಡಿರ್ತಾರೋ ನಮಗೆ ಏನು ಗೊತ್ತಿರಲ್ಲ. ಆದರೆ ನಾವಿಲ್ಲಿ ನೋಡಿಕೊಂಡು ಅವರ ಬಾಡಿಯನ್ನು ನೋಡಿ ನಾವು ಕಂಪೇರ್ ಮಾಡ್ಕೋತಾ ಇರ್ತೀವಿ, ಅವರ ಚರ್ಮವನ್ನು ನಾವು ನೋಡಿ ಕಂಪೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಮುಂದೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರು, ಎಷ್ಟೋ ಸತಿ ಎಡಿಟ್ ಮಾಡುವಾಗ ಲೈಟನ್ನು ಅಡ್ಜಸ್ಟ್ ಮಾಡಿರ್ತಾರೆ, ಅಥವಾ ಒಂದು ಸ್ಕಿನ್ನನ್ನು ಇದು ಮಾಡಿರ್ತಾರೆ, ಮೇಕಪ್ಪನ್ನು ಮಾಡಿರ್ತಾರೆ. ನಾನು ಕೂಡ ಪರ್ಫೆಕ್ಟ್ ಅಲ್ಲ, ಅಥವಾ ನೀವು ಇಷ್ಟಪಡ್ತಕ್ಕಂತಹ ಐಶ್ವರ್ಯ ರೈ ಆಗಿರ್ಬೋದು, ಮತ್ತೊಂದು ಮಗದೊಂದು ಹೀರೋಯಿನ್ ಆಗಿರ್ಬೋದು, ಯಾರೂ ಕೂಡ ಪರ್ಫೆಕ್ಟ್ ಅಲ್ಲ. ಆದರೆ ಕಾನ್ಸ್ಟೆಂಟಾಗಿ ನಿಮ್ಮನ್ನು ನೀವು ಕಂಪೇರ್ ಮಾಡಿಕೊಂಡು ನಿಮ್ಮ ಮನಸ್ಸನ್ನು ಎಷ್ಟರ ಮಟ್ಟಿಗೆ ಹಾಳು ಮಾಡ್ಕೋತಾ ಇರ್ತೀರಾ, ನಿಮ್ಮ ಸೆಲ್ಫ್ ಎಸ್ಟೀಮನ್ನು ಎಷ್ಟು ಹಾಳು ಮಾಡ್ಕೋತಾ ಇರ್ತೀರಾ. ಯಾರೋ ಒಬ್ರು ಒಂದು ವೆಕೇಶನಿಗೆ ಹೋದ್ರು, ಯಾರೋ ಒಬ್ರು ರೋಸ್ ಕೊಟ್ಟರು, ಒಂದು ಬೊಕ್ಕೆ ಕೊಟ್ಟರು ಅಂತ ಹೇಳಿದ್ರೆ ವಾವ್, ಎಷ್ಟು ರೊಮ್ಯಾಂಟಿಕ್, ಎಂತಹ ಒಂದು ಅದ್ಭುತ ರಿಲೇಷನ್ಶಿಪ್ ಅನ್ಕೋತೀವಿ. ಎಷ್ಟೋ ಸತಿ ನಾನು ನೋಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ತುಂಬ ಚೆನ್ನಾಗಿರ್ತಾರೆ, ಫೇಸ್ಬುಕ್ಕಲ್ಲಿ ಚೆನ್ನಾಗಿರ್ತಾರೆ, ನನ್ನ ಹತ್ರ ಬಂದು ಡಿವೋರ್ಸ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಹಾಗಾಗಿ ಯಾವುದು ಕೂಡ ನೀವು ನೋಡ್ತಕ್ಕಂಥ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಕ್ಕಂಥದ್ದಾಗಿರ್ಬೋದು, ಕೇಳ್ತಕ್ಕಂಥಾಗಿರ್ಬೋದು, ಯಾವುದು ನಿಜ ಅಲ್ಲ. ಹೇಗೆ ನೀವು ಫಿಲಮಲ್ಲಿ ಯಾವುದು ನಿಜ ಅಲ್ಲ ಅಂತ ನೀವು ನಂಬ್ತಿರೋ ಹಾಗೆ ಮೊಬೈಲಲ್ಲಿ ಯಾರೋ ನಿಮ್ಮ ಫ್ರೆಂಡ್ಸ್ ಹಾಕೋ ಸ್ಟೇಟಸ್ ಆಗಿರ್ಬೋದು ಅಥವಾ ಮತ್ತೊಂದು ಇರ್ಬೋದು, ಯಾವುದು ನಿಜ ಅಲ್ಲ. ಇವತ್ತು ಜನ ಹೇಗೆ ಬದುಕ್ತಾ ಇದ್ದಾರಪ್ಪ ಅಂತ ಹೇಳಿದ್ರೆ, ನಾನು ಒಬ್ರಿಗೆ ತೋರಿಸ್ಬೇಕು ಅನ್ನೋ ತೋರ್ ತೋರಿಕೆಗಾಗಿ ಬದುಕ್ತಿದ್ದಾರೆ ಹೊರತು ನನಗಾಗಿ ನಾನು ಬದುಕಬೇಕು ಅನ್ನೋ ಅಂಥ ಉದ್ದೇಶನೇ ಯಾರಿಗೂ ಇಲ್ಲ. ಹಾಗಾಗಿ ಅದಕ್ಕೆ ಕಂಪೇರ್ ಮಾಡಿಕೊಂಡು ನಿಮ್ಮ ಮನಸ್ಸನ್ನು ನೀವು ಹಾಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ನಿಮ್ಮ ಕಾನ್ಫಿಡೆನ್ಸನ್ನು ಕುಗ್ಗಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಕಾನ್ಸ್ಟೆಂಟ್ ಆ ಡೊಪಮೈನ್ ರಶ್ ಒಳ್ಳೇದಲ್ಲ. ನೋಡಿ, ಈಗ ನಾನು ಮೊಬೈಲ್ ತೆಗೆದು ಒಂದು ಇನ್ಸ್ಟಾಗ್ರಾಮ್ ತೆಗಿತೀನಿ ಅಂತ ಇಟ್ಕೊಳ್ಳೋಣ. ಒಂದೇ ನಿಮಿಷದಲ್ಲಿ ಎಂತೆಂಥ ವಿಡಿಯೋಗಳನ್ನು ನೋಡ್ತೇವೆ. ಒಂದು ಫನ್ನಿ ವಿಡಿಯೋ ಬರುತ್ತೆ, ಇನ್ನೊಂದು ಮೋಟಿವೇಶ್ನಲ್ ವಿಡಿಯೋ ಬರುತ್ತೆ, ಇನ್ನೊಂದು ಯಾವುದೋ ಒಂದು ಸ್ಯಾಡ್ ಸ್ಟೋರಿ ಬರುತ್ತೆ, ಇನ್ನೊಂದು ಲವ್ ಸ್ಟೋರಿ ಬರುತ್ತೆ. ಪ್ರತಿಯೊಂದು ಒಂದು ವಿಷಯ ಕೂಡ ಡಿಫ್ರೆಂಟ್ ಹಾರ್ಮೋನ್ಸನ್ನು ರಿಲೀಸ್ ಮಾಡ್ತಾ ಹೋಗುತ್ತೆ. ಆ ಒಂದು ನಿಮಿಷದಲ್ಲಿ ಅಂತ ಅಷ್ಟೊಂದು ಹಾರ್ಮೋನ್ಸನ್ನು ತಗೊಳ್ಳೋವಂತಹ ನಮಗೆ ಕೆಪಾಸಿಟಿ ಇದೆಯಾ? ನಮ್ಮ ದೇಹಕ್ಕಿದೆಯಾ? ನಮ್ಮ ಮನಸ್ಸಿಗಿದೆಯಾ? ಇದರಿಂದ ಕೂಡ ನಾವು ಅತಿ ಹೆಚ್ಚಾಗಿ ಮಾನಸಿಕ ಕಾಯಿಲೆಗೆ ಒಳಗಾಗ್ತಾ ಇದೀವಿ. ಸ್ಕ್ರೀನ್ ಟೈಮನ್ನು ಲಿಮಿಟ್ ಮಾಡ್ಕೊಳ್ಳಿ. ಒನ್ ಅವರ್, ಟೂ ಅವರ್, ದಿನದ ಇಪ್ಪತ್ನಾಲ್ಕು ಗಂಟೆಲಿ ಎಂಟು ಗಂಟೆ ನಾವು ಮಲಗಿದ್ರೆ ಇನ್ನು ಒಂದು ಗಂಟೆ ನಮ್ಮ ದೇಹಕ್ಕೆ ಏನೇ ಆಗಿರಲಿ, ಒಂದು ಗಂಟೆ ನನ್ನ ಅವರ್, ಒನ್ ಅವರ್ ನನ್ನ ಬಾಡಿಗೆ ನಾನು ಕೊಟ್ಟೇ ಕೊಡ್ತೀನಿ ಅಂತ. ನಾವು ಯಾರೂ ಬ್ಯುಸಿ ಅಲ್ಲ, ಆದರೆ ಪ್ರಯಾರಿಟಿ ನಮಗಿರಲ್ಲ. ಒನ್ ಅವರ್ ಕೂತ್ಕೊಂಡು ನಾವು ಮೊಬೈಲ್ ನೋಡ್ತಾ ಇರ್ತೀವಿ, ಎಷ್ಟು ಟೈಮ್ ಹೋಗುತ್ತೆ ಅಂತ ನಮ್ಗೆ ಗೊತ್ತೇ ಆಗಲ್ಲ. ಆದರೆ ಆ ಒನ್ ಅವರ್ನ ನಿಮ್ಮ ದೇಹಕ್ಕೆ ಕೊಡಿ. ಹದಿನೈದು ನಿಮಿಷ ಯಾರು ಏನೇ ಆಗಿರಲಿ, ಆಯಿತಾ, ಯಾರು ಎಷ್ಟೇ ಗಲಾಟೆ ಮಾಡ್ತಾ ಇರಲಿ, ಸ್ಕೂಲಿಗೆ ಟೈಮ್ ಆಗಿರಲಿ, ಕಾಲೇಜಿಗೆ ಟೈಮ್ ಆಗಿರಲಿ, ಕೆಲಸಕ್ಕೆ ಟೈಮ್ ಆಗಿರಲಿ, ಹದಿನೈದು ನಿಮಿಷ ನಿಮ್ಮ ಮೆಂಟಲ್ ಹೆಲ್ತ್ಗೆ ಕೊಡಿ. ಜರ್ನಲಿಂಗನ್ನು ಮಾಡಿ. ಹೇಗೆ ಅನ್ನಿಸ್ತಾ ಇದೆ ನನ್ನ ಬಗ್ಗೆ ನಿಮಗೆ ಗೊತ್ತಾ? ನಿಮ್ಮ ಯಾರೋ ನೀವು ಪ್ರೀತಿ ಮಾಡೋರು ಅವ್ರು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ, ಅವ್ರು ಬೇಜಾರಾಗಿದ್ರೆ ನಾನು ಬೇಜಾರಾಗಿರ್ತೀನಿ. ಅರೆ ಬಾಬಾ, ಫಸ್ಟ್ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ ಅಲ್ವಾ? ನಿಮ್ಮ ಮನಸ್ಸು ಹೇಗಿದೆ ಅನ್ನೋದನ್ನ ಯೋಚನೆ ಮಾಡಿ. ನಿಮ್ಮ ಬಗ್ಗೆನೇ ನೀವು ಕಾಳಜಿ ತಗೊಳ್ತಾ ಇರಬೇಕಾದ್ರೆ ಬೇರೆಯವ್ರು ಹೇಗಿದ್ದಾರೆ, ಅವ್ರು ಚೆನ್ನಾಗಿದ್ದಾರಾ, ಅವ್ರು ಹೀಗಿದ್ದಾರಾ ಅಂತ ಯೋಚನೆ ಮಾಡೋದ್ರ ಬದಲು ನೀವು ಫಸ್ಟ್ ನಿಮ್ಮ ಜೊತೆ ಸಂಬಂಧವನ್ನು ಚೆನ್ನಾಗಿ ಪಡಿಸ್ಕೊಳ್ಳಿ. ಯಾವಾಗ ನಿಮ್ಮ ಜೊತೆ ನೀವು ಚೆನ್ನಾಗಿರ್ತೀರಾ, ಪ್ರಪಂಚದಲ್ಲಿ ಯಾರೇ ಎಂಥ ಕೆಟ್ಟ ವ್ಯಕ್ತಿ ಇದ್ರೂ ಅವ್ರ ಜೊತೆನೂ ನೀವು ತುಂಬಾ ಚೆನ್ನಾಗಿರ್ತೀರ. ಯಾಕಂತ ಹೇಳಿದ್ರೆ ನಿಮ್ಮ ಏನಾಗಿರುತ್ತೆ, ನಿಮ್ಮ ಭಾವನೆಯಾಗಿ ಏನಾಗಿರುತ್ತೆ, ನಿಮ್ಮ ಸ್ವಭಾವ ಏನಾಗಿರುತ್ತಪ್ಪ ಅಂತ ಹೇಳಿದ್ರೆ ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ಅನ್ನೋದು. ಹಾಗಾಗಿ ಅದನ್ನು ಕಲ್ಟಿವೇಟ್ ಮಾಡ್ಕೋತಾ ಹೋಗಿ, ಮನಸ್ಸನ್ನು ದೃಢತೆಯನ್ನು ಕಳ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ದೇಹದ ಮೇಲೆ ನೀವು ಕಾಳಜಿ ಕೊಡ್ತಾ ಹೋಗಿ, ನಿಮ್ಮ ಮನಸ್ಸು ಕೂಡ ಸರಿ ಹೋಗುತ್ತೆ. ಯಾಕಂತ ಹೇಳಿದ್ರೆ ಈಗ ನಾನು ಜಿಮ್ ಮಾಡ್ತಾ ಇರ್ತೀನಿ ಅಂತ ಹೇಳಿ ಇಟ್ಕೊಳ್ಳೋಣ, ಒಂದು ಮೂವತ್ತು ಕೆ ಜಿ ತೂಕವನ್ನು ಹಿಡಿತಿದ್ದೀನಿ ಅಂತ ಹೇಳಿದ್ರೆ ನನ್ನ ದೇಹಕ್ಕೆ ಏನು ಹೇಳ್ಕೊಡ್ತಾ ಇದ್ದೀನಿ ನೋಡು, ಇದು ಬರೀ ಮೂವತ್ತು ಸೆಕೆಂಡ್ ಮಾತ್ರ ಇದನ್ನ ಈ ತೂಕವನ್ನ ನಾನು ತಡೀತಾ ಇದ್ದೀನಿ ಅಂತ. ಹಾಗೆ ನಿಮ್ಮ ಮನಸ್ಸಿಗೂ ಕೂಡ ಯಾವಾಗಲೂ ಅಷ್ಟೇ ನಮ್ಮ ಬಾಡಿ ಮತ್ತೆ ನಮ್ಮ ಮೈಂಡು ಕನೆಕ್ಷನ್ ಇರುತ್ತೆ. ಯಾವಾಗ ನಾವು ಎಕ್ಸಸೈಸನ್ನು ಮಾಡ್ತೀವೋ ಎಷ್ಟೋ ಸತಿ ಅನ್ವಾಂಟೆಡ್ ಎನರ್ಜಿ ಕೂಡ ನಮ್ಮ ಮೈಂಡಿಂದ ಹೋಗ್ತಾ ಹೋಗುತ್ತೆ. ನಮ್ಮ ಮೈಂಡಿಗೂ ನಾವು ಹೇಳ್ಕೊಡ್ತಾ ಹೋಗ್ತಾ ಇರ್ತೀವಿ, ಯಾವುದೇ ಒಂದು ಕೆಟ್ಟ ಪರಿಸ್ಥಿತಿ ನಮ್ಮ ಜೀವನದಲ್ಲಿ ಬರ್ತಿದೆ ಅಂತ ಹೇಳಿದ್ರು ಅದು ಕೇವಲ ತಾತ್ಕಾಲಿಕ. ಹಾಗಾಗಿ ನಿಮ್ಮ ಮನಸ್ಸನ್ನ ತುಂಬಾನೇ ದೃಢತೆ ಇಟ್ಕೊಳ್ಳಿ. ಎಷ್ಟೋ ಸತಿ ನೀವು ಎಷ್ಟೋ ಪೇರೆಂಟ್ಸ್ ಬಂದು ಹೇಳ್ತಾರೆ, ಮೇಡಮ್ ಯಾವಾಗಲೂ ನನ್ನ ಮೊಬ ಮಗ ಮೊಬೈಲಲ್ಲಿ ಇಟ್ಕೊಂಡಿರ್ತಾನೆ, ಕಾನ್ಸಂಟ್ರೇಷನ್ ಇಲ್ಲ ಅಂತ. ಫಸ್ಟು ನಾವು ಕಾನ್ಸಂಟ್ರೇಷನನ್ನು ತಗೊಳ್ಳೋಣ. ನಾನು ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟು ನನ್ನ ಮಗುಗೆ ಮೊಬೈಲ್ ಇಟ್ಕೋಬೇಡ ಅಂತ ಹೇಳಿದ್ರೆ ಕೇಳುತ್ತಾ? ಇಲ್ಲ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೋಡಿ, ಯಾವತ್ತೂ ಅಷ್ಟೇ ದೇಹಕ್ಕೆ ಹೆಂಗೆ ನೀವು ಸ್ನಾನ ಮಾಡ್ತಾ ಹೋಗ್ತೀರಾ, ಹದಿನೈದು ನಿಮಿಷ ಮೆಡಿಟೇಷನನ್ನು ಮಾಡೋದು ಕಲ್ತ್ಕೊಳ್ಳಿ. ಹದಿನೈದು ನಿಮಿಷ ನನಗೆ ಆಗಲ್ಲಪ್ಪ ಮೆಡಿಟೇಷನ್ ಮಾಡೋಕ್ಕೆ ಅಂತ ಹೇಳಿದ್ರೆ ಯಾವುದೋ ಒಂದು ಪ್ರಾಣಾಯಾಮ ಮಾಡೋದಾಗಿರ್ಬೋದು, ಯೋಗ ಮಾಡೋದಾಗಿರ್ಬೋದು, ಅಥವಾ ಜರ್ನಲಿಂಗ್ ಮಾಡೋದಾಗಿರ್ಬೋದು. ಯಾರಾದರೂ ನಿಮಗೆ ಬೇಜಾರು ಮಾಡಿದ್ರು ಕೂಡ ಅದನ್ನು ಬರೀರಿ, ನಿನಗೆ ಹೇಗೆ ಅನಿಸ್ತಾ ಇದೆ ಅನ್ನೋದನ್ನು ಪ್ರೊಸೆಸ್ಸನ್ನು ಮಾಡಿ. ಆಗ ನಮ್ಮ ಮನಸ್ಸು ಒಂದು ಶಾಂತವಾಗಿರುತ್ತೆ. ನಾವು ಶಾಂತವಾಗಿದ್ರೆ ಎಲ್ಲವೂ ಶಾಂತವಾಗಿರುತ್ತೆ. ಎಷ್ಟೋ ಸತಿ ನೀವು ನನ್ನ ಕೇಳ್ತಾ ಇರ್ತೀರಾ, ಹೇಗೆ ಮೇಡಮ್ ನಮ್ಗೆ ಹೇಗೆ ಬೇಕು ಅಂತ ಜೀವನವನ್ನು ಮ್ಯಾನಿಫೆಸ್ಟೇಷನ್ ಮಾಡೋದು ಹೇಗೆ ಅಂತ. ಫಸ್ಟು ನಾವು ಆ ಹೈ ವೈಬ್ರೇಷನ್ ಎನರ್ಜಿಯಲ್ಲಿರಬೇಕು. ಯಾವಾಗ ಆ ಹೈ ವೈಬ್ರೇಷನಲ್ಲಿ ಎನರ್ಜಿಯಲ್ಲಿ ಇರ್ತೀವೋ ನಾವು ನಮ್ಮ ಜೀವನಕ್ಕೆ ಏನು ಬೇಕಾದರೂ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಹೋಗ್ಬೋದು. ಯಾವಾಗ ನಮ್ಮ ವೈಬ್ರೇಷನ್ ಎನರ್ಜಿ ಕಡಿಮೆ ಆಗ್ತಾ ಹೋಗುತ್ತೆ, ನಾವು ಟೆನ್ಷನಲ್ಲಿರ್ತೀವಿ, ಸ್ಟ್ರೆಸ್ಸಲ್ಲಿರ್ತೀವಿ, ಆದಾಗ ನಮ್ಮ ವೈಬ್ರೇಷನ್ನು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ವೈಬ್ರೇಷನನ್ನು ಹೆಚ್ಚಿಸ್ಕೋಬೇಕು ಅಂತಂದರೆ ಏನಪ್ಪ ಮಾಡಬೇಕು ಅಂತ ಹೇಳಿದ್ರೆ, ನೀವು ನೆಮ್ಮದಿಯಾಗಿ ಸಂತೋಷವಾಗಿ ಖುಷಿಯಾಗಿದ್ದಾಗ ನಿಮ್ಮ ವೈಬ್ರೇಷನ್ ಹೆಚ್ಚಾಗ್ತಾ ಹೋಗುತ್ತೆ. ಆಗ ನೀವು ಏನನ್ನ ಅಂದ್ಕೊಂಡ್ರು ಅದು ರಿಯಾಲಿಟಿಗೆ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಎಲ್ಲವೂ ಕೂಡ ಯದ್ಭಾವಂ ತದ್ಭವತಿ, ನಮ್ಮ ಮನಸ್ಸು ಹೇಗಿರುತ್ತೋ ನಮ್ಮ ಜೀವನ ಹಾಗೆ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.